ಗಾಡೀಲಿ ಇದ್ದಿದ್ದ ಕ್ರೇಟ್ ಎಲ್ಲ ಕೆಳಗೆ ಹಾಕ್ಸ್ಬಿಟ್ಟು ಈ ಟ್ರಿಪ್ನ ಫುಲ್ ಕಂಪ್ಲೀಟ್ ಮಾಡಿದ್ವಿ. ಐದು ಸಾವಿರದ ಇಪ್ಪತ್ತು ಕಿಲೋಮೀಟರ್ ಟ್ರಿಪ್ಪು ಫೈನಲ್ ಆಗಿ ಇಲ್ಲಿಗೆ ಮುಗೀತು, ಕಂಪ್ಲೀಟ್ ಆಯಿತು. ಮಾಗಡಿವರೆಗೂ ತಗೊಳ್ಳಿ, ಮತ್ತು ಅಲ್ಲಿಂದ ನಿಮಗೆ ಬೀಳ್ಕೊಡುಗೆ ಸಮಾರಂಭ ಬೇರೆ ಇದೆ ಇವತ್ತು.
Final good bye.
ಬರ್ತಿರಲ್ಲ ಮೂರು ದಿವ್ಸಕ್ಕೆ ಬನ್ನಿ, ಯಾಕೆ ಮಿಸ್ you. ಹುಷಾರಾಗಿ ಹೋಗಿ ಬನ್ನಿ, ಆರಾಮಾಗಿ ಹೋಗಿ ಆರಾಮಾಗಿ ಬನ್ನಿ.
Bye bye bro, ನೀವು ಹುಷಾರಾಗಿ ಹೋಗಿ.
ಅಯ್ಯ ನಮ್ದು ಎಲ್ಲಿ ಬ್ರೋ, ಇನ್ನು ಎಷ್ಟು ಕಿಲೋಮೀಟ್ರ್? ಎಂಬತ್ತು ಕಿಲೋಮೀಟ್ರ್ ಹೋಗ್ಬೇಕು ಇಲ್ಲಿಂದ.
ಎಂಬತ್ತು ಕಿಲೋಮೀಟ್ರು
ಮಲ್ಕೊಬೇಕು, ನಾಳೆ ಬೆಳಿಗ್ಗೆ ಖಾಲಿ ಮಾಡೋದು. ಸದ್ಯಕ್ಕೆ ಆರು ದಿನ ಆದಮೇಲೆ ಕಣ್ ತುಂಬ ನಿದ್ದೆ ಮಾಡೋ ದಿನ ಕೂಡ ಬಂತು. ಆರು ದಿನದಿಂದ ಮಲಗೇ ಇಲ್ಲ. ಆರು ದಿನಕ್ಕೆ ಐದು ಸಾವಿರ ಕಿಲೋಮೀಟ್ರ್ ಗಾಡಿ ಓಡಿಸೋದಂದರೆ ಸುಮ್ಮನೆ ಮಾತೇ ಅಲ್ಲ. ಹಾಯ್ ಫ್ರೆಂಡ್ಸ್, ಎಲ್ಲರೂ ಗುಡ್ ಮಾರ್ನಿಂಗ್. ಅಂದರೆ ಇದೇ ಪೆಟ್ರೋಲ್ ಬಂಕಲ್ಲೇ ನಿನ್ನೆ ನೈಟ್ ಬಂದು ಗಾಡಿ ನಿಲ್ಸಿ ಮಲ್ಕೊಂಡಿದ್ದು. ಇವಾಗ ಎಲ್ಗಪ್ಪ ಹೋಗಬೇಕು ಅಂದರೆ ನಾರ್ಮಲಾಗಿ ನಾವು ಮನೇಲಿ ಟೊಮೆಟೊ ಲೋಡ್ ಮಾಡಿದ್ವಲ್ಲ, ಅಲ್ಲೇ ಹೋಗಿ ಕ್ರೇಟ್ ಖಾಲಿ ಮಾಡಬೇಕು. ಮೂರು ಅವರ್ ನಿದ್ದೆ ಆಯಿತು, ಆರು ಗಂಟೆಗೆ ಎದ್ದೆ. ಡೀಸೆಲ್ ಇಲ್ಲ ಗಾಡಿ, ಡೀಸೆಲ್ ಹಾಕ್ಸ್ಕೊಂಡು ಹೋಗೋಣ ಅಂತ ಒಂದು ಎರಡು ಸಾವಿರ ಮೂರು ಸಾವಿರಕ್ಕೆ. ಬಟ್ ಇನ್ನೂ ಪೆಟ್ರೋಲ್ ಬಂಕ್ ಓಪನ್ ಆಗಿಲ್ಲ, ಏಳು ಏಳುವರೆ ಆಗುತ್ತೆ ಅಂದರು. ಹಾಗಾಗಿ ನೆಕ್ಸ್ಟ್ ಯಾವ್ದಾನ ನೋಡೋಣ ಅಂತ ಗಾಡಿ ಸೆಲ್ಫ್ ಹೊಡ್ಕೊಂಡು ಬಂದೆ. ಬನ್ನಿ ಮುಂದೆ ಯಾವ್ದಾನ ಹೋಗಿ ನೋಡೋಣ. ಅದೇ ಬಂಕಲ್ಲಿ ಒಂದು ಅರ್ಧ ಗಂಟೆ ಕಾದಿದ್ದು, ಅಲ್ಲಿಂದ ಡೀಸೆಲ್ ಹಾಕ್ಸ್ಕೊಂಡು ಬಂದ್ವಿ. ಇವಾಗ ಎಕ್ಸಾಕ್ಟ್ ತುರುವೇಕೆರೆ ಹತ್ರ ಇದ್ದೀವಿ. ಇಲ್ಲಿಂದ ಆದಿಚುಂಚನಗಿರಿ, ಇಲ್ಲಿಂದ ಮಾಯಸಂದ್ರ, ಮಾಯಸಂದ್ರದಿಂದ ಆದಿಚುಂಚನಗಿರಿ ಬೆಟ್ಟದ ಪಕ್ಕದಾಗ ಹೋಗುತ್ತಲ್ಲ ರೋಡು, ಸೀದಾ ಬೆಳ್ಳೂರು ಕ್ರಾಸು, ಬೆಳ್ಳೂರು ಕ್ರಾಸಿಂದ ನಾಗಮಂಗ್ಲ ಮೇಲೆ ಹೋಗೋಣ ಅಂತ. ಹಿಂಗೆ ಇದು ಮೈಸೂರು ರೋಡ್ ಇದೆ ಆ್ಯಕ್ಚುಲಿ, ಹಳೆ ರೋಡು, ಬಟ್ ನಾವು ಸಿಂಗಲ್ ರೋಡಾಗಿ ಬರೋಕ್ಕಾಗಲ್ಲ ಅಂತ ಬರ್ತಾ ಇರಲಿಲ್ಲ ಅಷ್ಟೇ. ಇವತ್ತು ಖಾಲಿ ಗಾಡಿ ಆಗಿರೋದ್ರಿಂದ ಎರಡು ಟೋಲ್ ಉಳಿತವೆ ಅನ್ನೋ ಕಾರಣಕ್ಕೆ ಹಿಂಗೆ ಬಂದ್ವಿ. ಒಂದು ಐನೂರು ರೂಪಾಯಿ ದುಡ್ಡನ್ನು ಉಳಿಯುತ್ತೆ ಅಂತ. ಆ ಮೈಲೇಜ್ ಎಲ್ಲ ಸೇಮ್ ಬರುತ್ತೆ ಖಾಲಿ ಗಾಡಿ ಆಗಿರೋದ್ರಿಂದ, ಏನು ವೇರಿಯೇಷನ್ ಅಷ್ಟೊಂದು ಆಗಲ್ಲ. ಬನ್ನಿ ಇವಾಗ ಇಲ್ಲಿಂದ ನಾನ್ ಸ್ಟಾಪಾಗಿ ಹೋಗೋಣ. ಇನ್ನೊಂದು ಅರವತ್ತೈದು ಎಪ್ಪತ್ತು ಕಿಲೋಮೀಟ್ರ್ ಐತೆ. ಕರೆಕ್ಟಾಗಿ ಇವಾಗ ತುರುವೇಕೆರೆಯಲ್ಲಿ ಇದ್ದೀವಿ. ಇಲ್ಲಿಂದ ನಾನ್ ಸ್ಟಾಪಾಗಿ ಹೋಗ್ಬಿಡೋಣ. ಹೋಗಿ ಫಸ್ಟು ಕ್ರೇಟ್ ಖಾಲಿ ಮಾಡಿಸ್ಬೇಕು, ನಮ್ಮದು ಟ್ರಿಪ್ಪು ಕಂಪ್ಲೀಟ್ ಮಾಡಬೇಕು. ಫೈನಲ್ಲಾಗಿ ಬೆಳ್ಳೂರು ಕ್ರಾಸಿಗೆ ಬಂದಿದ್ದಾಯಿತು. ಲೆಫ್ಟ್ ಹೊಡೆದ್ರೆ ನೆಲಮಂಗ್ಲ, ರೈಟ್ ಹೊಡೆದ್ರೆ ಹಾಸನ ಮಂಗಳೂರು. ಲೆಫ್ಟ್ ಹೊಡೆಯಂಗಿಲ್ಲ, ರೈಟ್ ಹೊಡೆಯಂಗಿಲ್ಲ, ಸ್ಟ್ರೈಟ್ ಹೋಗ್ಬೇಕು ನಾಗಮಂಗ್ಲಾಗೆ. ಟಿಫನ್ ಇಲ್ಲೇ ಮಾಡೋಣ, ಮುಂದೆ ಎಲ್ಲ ಹೋಗಿ ಮಾಡೋಣ.
ಮಾಡುವಲ್ಲ.
ಮುಂದೆ ಹೋಟ್ಲೈತೆ ಹಾಕ್ಬಿಡೋಣ ಬನ್ನಿ. ಇಲ್ಲೇ ಹೋಟ್ಲಿದೆ ಬೆಳ್ಳೂರು ಕ್ರಾಸಲ್ಲೇ, ಇಲ್ಲೇ ಟಿಫನ್ ಗಿಫನ್ ಮಾಡ್ಕೊಂಡು ಹೋಗೋಣ. ಒಳ್ಳೆ ರುಚಿಯಾದ ದೋಸೆ ಇಡ್ಲಿ ತಿಂದು ಎಷ್ಟು ದಿನ ಆಯ್ತು, ವಾರ ಆಯ್ತು, ಸೀದಾ ಆರು ದಿನ ಆಯ್ತು.
ಹ್ಞೂ, ಒಂದು ವಾರ ಆಯ್ತು.
ಆರು ದಿನ ಬಾವು ಶುಕ್ರವಾರ ತುಂಬ್ಕೊಂಡು ತಿಂದಿದ್ವಲ್ಲ ಇಲ್ಲೇ ಇದೇ ರೋಡಲ್ಲೇನೆ.
ಆರು ದಿನ.
ಇವತ್ತು ಗುರುವಾರ, ಇವತ್ತು ಶುಕ್ರವಾರ ಅಲ್ಲ, ಎಂಟು ದಿನ ಏಳು ದಿನ ಆಗೋಯ್ತು.
ಇವತ್ತು ಶುಕ್ರವಾರ.
ಗಾಡಿ ಸದ್ಯಕ್ಕೆ ಇಲ್ಲೇ ನಿಲ್ಸಿ ಬಂದಿದ್ದೀವಿ. ಅದ್ರ ಆಪೋಸಿಟಾಗಿ ಕುತ್ಕೊಂಡು ಟಿಫನ್ ಮಾಡ್ತಾಯಿದ್ದೀವಿ. ಇಡ್ಲಿ ವಡೆ ತೊಗೊಂಡಿದ್ದೀವಿ, ಆಮೇಲೆ ಆ ರೈಸ್ ತಗೊಳೋಣಂತೆ. ಇಡ್ಲಿ ವಡೆ, ಉದ್ದಿನ ವಡೆ ತಿನ್ನೋಕ್ಕೆ ಚಂದ. ನಮ್ಮ ದರ್ಶನ್ ಬ್ರೋ ಕೂಡ ಇಡ್ಲಿ ತೊಗೊಂಡ್ರು. ಅನ್ಲೋಡಿಂಗ್ ಪಾಯಿಂಟಿಗೆ ಬಂದ್ಬಿಟ್ಟು ಹಗ್ಗ ಎಲ್ಲ ಬಿಸ್ತಾ ಇದ್ದೀವಿ, ಅನ್ಲೋಡ್ ಮಾಡ್ಕೊಂತಾರೆ ಒಂದು ಕ್ರೇಟು. ತಾಟ್ಪಾಲ್ ಮೇಲ್ಗಡೆ ಫುಲ್ಲು ನೀರು ನಿಂತ್ಬಿಟ್ಟು ಏನಾಗಿದೆ ಬ್ರೋ ಅಲ್ಲಿ?
ಏನಾಗಿದೆ ಅಲ್ಲಿ? ಒಂದು ಇಲಿಯ ನೀರೊಳಗೆ ಬಿದ್ದು ಸೂಸೈಡ್ ಮಾಡ್ಕೊಂಡ್ಬಿಡೈತಂತೆ ಮೇಲ್ಗಡೆ. ಅದನ್ನೆಲ್ಲ ತ ಇವಾಗ ನೀರು ಎತ್ತಿದ್ರೆ ಅದ್ರ ನೀರು ಸಮೇತ ಹೋಗೋದು ಕೆಳಗೆ ಬನ್ನಿ. ಫೈನಲ್ ಆಗಿ ಇಲ್ಲಿಗೆ ಟ್ರಿಪ್ ಎಲ್ಲ ಮುಗೀತು. ಕ್ರೇಟ್ನ ಅನ್ಲೋಡ್ ಮಾಡ್ಕೊತ ಇದ್ದಾರೆ. ಕ್ರೇಟ್ ಅನ್ಲೋಡ್ ಮಾಡ್ಕೊಂಡು ಎಲ್ಲಿಗೆ ಹೋಗ್ಬೇಕು ಏನು ಎತ್ತ ಎಲ್ಲ ನಿಮ್ಗೆ ಆಮೇಲೆ ಹೇಳ್ತೀನಿ. ಏನೋ ಒಂದು ಹತ್ತು ಹದಿನೈದು ನಿಮಿಷದ ಕೆಲಸ ಅಷ್ಟೇ ಕ್ರೇಟ್ ಇಳಿಸ್ಕೊಳೋದು. ಖಾಲಿ ಕ್ರೇಟ್ ಆಗಿರೋದ್ರಿಂದ ಬೇಗ ಬೇಗ ಇಳಿಸ್ಕೊಂಡು ಕಳಿಸ್ತಾರೆ ನಮಗೆ. ನೆಕ್ಸ್ಟ್ ಪ್ಲಾನ್ ಎಲ್ಲಿಗೆ ಏನು ಅಂತ ಆಮೇಲೆ ಹೇಳ್ತೀನಿ. ನೋಡಿ, ಇವೇ ಕ್ರೇಟ್ನೇ ನಾವು ಅಲ್ಲಿಂದ ಹಾಕ್ಕೊಂಬಂದಿದ್ದು. ಗಾಡೀಲಿ ಇದ್ದಿದ್ದು ಕ್ರೇಟ್ ಎಲ್ಲ ಕೆಳಗೆ ಹಾಕ್ಸ್ಬಿಟ್ಟು ಈ ಟ್ರಿಪ್ನ ಫುಲ್ ಕಂಪ್ಲೀಟ್ ಮಾಡಿದ್ವಿ. ಐದು ಸಾವಿರದ ಇಪ್ಪತ್ತು ಕಿಲೋಮೀಟ್ರ್ ಟ್ರಿಪ್ಪು ಫೈನಲ್ ಆಗಿ ಇಲ್ಲಿಗೆ ಮುಗೀತು, ಕಂಪ್ಲೀಟ್ ಆಯಿತು. ಕರೆಕ್ಟಾಗಿ ಐದು ಸಾವಿರದ ಇಪ್ಪತ್ತು ಕಿಲೋಮೀಟ್ರ್ ತಿಪ್ಟೂರ್ ಟು ಬೆಂಗಳೂರು ಹೋಗಿ ಬೆಂಗಳೂರಿಂದ ಇಲ್ಲಿಗೆ ಯಾವುದಿದು ಯಾವ ಇದು ಜಕ್ನಳ್ಳಿಗೆ ಬಂದು ಇಲ್ಲಿ ಟೊಮೆಟೊ ಲೋಡ್ ಮಾಡ್ಕೊಂಡು ಮತ್ತೆ ರಿಟರ್ನ್ ಡೆಲ್ಲಿಗೆ ಹೋಗಿ ಖಾಲಿ ಮಾಡಿ ಅಲ್ಲಿಂದ ವಾಪಸ್ ಬಂದಿದ್ದು.
ಜಕ್ನಳ್ಳಿ.
ಟೋಟಲ್ ಐದು ಸಾವಿರದ ಇಪ್ಪತ್ತು ಕಿಲೋಮೀಟ್ರು. ಲಾಸ್ಟ್ ಟ್ರಿಪ್ಪು ಗುಜರಾತ್ಗೆ ಹೋಗಿ ಲಾಸ್ ಮಾಡ್ಕೊಂಬಂದಿದ್ದು. ಈ ಟ್ರಿಪ್ ಕವರ್ ಮಾಡ್ಕೊಂಡಿದ್ದೀವಿ. ಎಷ್ಟು ಉಳೀತು ಏನು ಅಂತ ಹೇಳ್ಬೋದಿತ್ತು, ಬಟ್ ಸ್ವಲ್ಪ ರಿಸ್ಟ್ರಿಕ್ಷನ್ಸ್ ಇದೆ. ಈ ವೀಡಿಯೋಸ್ ಹಾಕೋಕ್ಕೆ ಪರ್ಮಿಷನ್ ಇಲ್ಲ, ಬಟ್ ಹಾಕ್ತಾಯಿದ್ದೀನಿ ಅಷ್ಟೇ. ನಮ್ಮ ಎಲ್ಲ ಕಟ್ ಮಾಡಿ ಕಟ್ ಮಾಡಿ ಕಟ್ ಮಾಡಿ ಹಾಕ್ತಾಯಿದ್ದೀನಿ. ಚಿತ್ರಾನ್ನ ಕಟ್ ಮಾಡ್ದಂಗೆ, ಚಿತ್ರಾನ್ನ ಈರುಳ್ಳಿ ಕಟ್ ಮಾಡ್ದಂಗೆ ಕಟ್ ಮಾಡಿ ಹಾಕ್ತಾಯಿದ್ದೀನಿ ವೀಡಿಯೋಸ್ನ. ಸ್ವಲ್ಪ ಸಮಸ್ಯೆ ಇದೆ, ಏನು ಅಂತ ನಿಮಗೆ ನೆಕ್ಸ್ಟ್ ಯಾವಾಗಾನ ಹೇಳ್ತೀನಿ. ಹೇಳ್ತೀನಿ ನೆಕ್ಸ್ಟ್ ಎಷ್ಟು ಉಳೀತು ಏನು ಕತೆ ಅಂತ. ಉಳೀತು ಗುರು, ಏನು ಸಮಸ್ಯೆ ಇಲ್ಲ. ಒಂದು ಆರು ದಿನಕ್ಕೆ ಒಂದು ಪರವಾಗಿಲ್ಲ, ಸುಮಾರಾಗಿ ಉಳ್ದೈತೆ, ಏನು ಲಾಸ್ ಏನಿಲ್ಲ.
ಸುಮಾರು ಇದೆ.
ಬಟ್ ನಾವು ನಮ್ಮ ಪರಿಸ್ಥಿತಿ ಕೆಟ್ಟದಾಗ ಹೋಗ್ಬಿಟ್ಟೈತೆ. ಐದು ದಿನ ಕಂಟಿನ್ಯೂ ಗಾಡಿ ಹೊಡೆದಿರೋದು ಗುರು. ಹೋದ್ ಶನಿವಾರ ನೈಟ್ ಬಿಟ್ಟವರು ಇವತ್ತಿನವರೆಗೂ ಕಂಟಿನ್ಯೂ. ನಾವು ನಿಲ್ಸಿ ಮಲಗಿರೋದು ಎಷ್ಟು ಅವರ್ ಗೊತ್ತಾ? ರೋಡಲ್ಲಿ ಗಾಡಿ ನಿಲ್ಲಿಸಿ ಇವತ್ತು ಬೆಳಗಿನ ಜಾವ ಮೂರು ಅವರ್ ಮಲಗಿದ್ದು, ಮೂರು ಗಂಟೆಗೆ ಮಲಗಿ ಆರು ಗಂಟೆಗೆ ಎದ್ದು ಬಂದಿದ್ದು. ಅದು ಇಲ್ಲಿ ಖಾಲಿ ಮಾಡೋದು ಲೇಟು ಅಂತ ಗೊತ್ತಾಗಿ, ಅದು ಬಿಟ್ಟರೆ ಒನ್ ಅವರ್ ಹೆವಿ ನಿದ್ದೆ ಬಂದು ರಾಜಸ್ಥಾನಲ್ಲೆಲ್ಲ ಗಾಡಿ ಸೈಡ್ಗೆ ಹಾಕಿ ಮಲಗಿದ್ದು ಬಿಟ್ಟರೆ ಎಲ್ಲೆಲ್ಲೂ ಗಾಡಿನೇ ನಿಲ್ಲಿಸಿಲ್ಲ. ಇಲ್ಲಿ ಬಿಟ್ಟವ್ರು ಅಲ್ಲೋಗಿ ಹನ್ನೆರಡು ಅವರ್ ಬ್ರೋ, ಹನ್ನೊಂದು ಗಂಟೆ ಹೋಗಿದ್ದು, ಸಾಯಂಕಾಲ ಎಂಟು ಗಂಟೆಗೆ ಅಲ್ಲಿ ಕಂಪ್ನಿಯಿಂದ ಹೊರಗೆ ಬಿಡಿಸಿದ್ದು.
ಹ್ಮ್ ಹ್ಮ್
ಅಲ್ಲಿಗೆ ಹತ್ತು ಅವರ್ ಹತ್ತು ಅವರ್ ಗಾಡಿ ನಿಲ್ಸಿರೋ ಡೆಲ್ಲಿಲಿ ಅಷ್ಟೇ.
ಹೌದು, ಅಥವಾ
ಅದಾದ್ಮೇಲೆ ರಿಟರ್ನ್ ಸೀದಾ ಎಂಟಿನೇ ಬಂದಿರೋದು. ಹೆಚ್ಚು ಕಮ್ಮಿ ಆರು ದಿನಕ್ಕೆ ಐದು ಸಾವಿರ ಕಿಲೋಮೀಟ್ರ್ ಗಾಡಿ ಓಡಿಸಿದ್ದೀವಿ. ಎಷ್ಟು ಹೇಳಿ, ಆರು ದಿನಕ್ಕೆ ಐದು ಸಾವಿರ ಕಿಲೋಮೀಟ್ರು ಗಾಡಿ ಲಾರಿ ಓಡಿಸೋದಂದರೆ ಸುಮ್ಮನೆ ಮಾತೇ ಅಲ್ಲ ಅದು. ಹೇಳ್ಕೊಳಕ್ಕಷ್ಟೇ, ಏ ಬಿಡಪ್ಪ ಆರು ದಿನಕ್ಕೆ ಐದು ಸಾವಿರ ಓಡಿಸೋದು ಎರಡು ಸಾವಿರ ಅದೆಲ್ಲ ಮಾತೇ ಅಲ್ಲ. ನಿನ್ನೆ ಒಬ್ರು ಕಮೆಂಟ್ ಹಾಕಿದ್ರು, ಸಖತ್ ಇಷ್ಟ ಆಯ್ತು ಅದು ಕಮೆಂಟು. ಏನು ಬ್ರೋ ನೀನು ಬೆಂಗಳೂರು ಮೈಸೂರು ಲೋಕಲ್ ಓಡಿಸ್ದಂಗೆ ಡೆಲ್ಲಿಗೆಲ್ಲ ಅಪ್ ಆ್ಯಂಡ್ ಡೌನ್ ಲೋಕಲ್ ಅಂತೀಯ? ಅಯ್ಯೋ ನನಗಂತೂ ನಗು ತಡೆಯೋಕ್ಕಾಗಲಿಲ್ಲ ಬ್ರೋ, ಅಷ್ಟು ಇದಾಗೋಯ್ತು. ಇವಾಗ ನೆಕ್ಸ್ಟ್ ಪ್ಲಾನಿಂಗ್ ಏನಪ್ಪ ಅಂದರೆ, ನಮ್ಮ ದರ್ಶನ್ ಬ್ರೋ ಮನೆಗೆ ಹೋಗ್ತಾರೆ. ಎರಡು ದಿನ ಮೂರು ದಿನ ಬರ್ತಾರೆ ಮತ್ತೆ ರಿಟರ್ನು.
ಆಯ್ತು ಆಯ್ತು.
ಸ್ವಲ್ಪ ಮನೇಲಿ ಕೆಲ್ಸಗಳಿದ್ದಾವೆ ಅವ್ರಿಗೂ, ಹೋಗಿ ಬರಬೇಕು, ಹಂಗಾಗಿ ಹೋಗ್ತಾ ಇದ್ದಾರೆ. ಪಾಪ ಅವ್ರದ್ದು ಹೋಟ್ಲ್ದೇನೋ ನೋಡ್ಕೊಂಬರ್ಬೇಕೆಲ್ಲ ಬ್ರೋ, ಪರ್ಸ್ನಲ್ ಕೆಲ್ಸಗಳಿದ್ದಾವೆ, ಇನ್ನೂ ಏನೇನೋ ಇರ್ತಾವಲ್ಲ ಗುರು ಜೀವನ ಅಂದಮೇಲೆ ಎಲ್ಲರದ್ದು ಪರ್ಸ್ನಲ್ ವಿಚಾರಗಳು ಇದ್ದೇ ಇರ್ತವೆ.
ಹೋಟ್ಲದಿದೆ, ಪರ್ಸನಲ್ ಕೆಲಸ ಇದೆ. ಹ್ಮ್
ಹಂಗಾಗಿ ಮನೆಗೆ ಹೋಗಿ ಒಂದು ಮೂರು ನಾಲ್ಕು ದಿನ ಬಿಟ್ಟು ಬರ್ತಾರೆ. ಅಷ್ಟರೊಳಗೆ ನಾವು ಒಂದು ಲೋಕಲ್ ಟ್ರಿಪ್ ಮಾಡೋಣ ಅಂತ. ಮನೆಗೆ ಹೋಗಿ ಏನು ಮಾಡ್ತೀಯ ಗುರು, ಮನೆಗೆ ಹೋಗಿ ಒಂದಿನ ಇರ್ಬೋದು ಅಷ್ಟೇ, ಬೇಜಾರು ಇರೋಕ್ಕಾಗಲ್ಲ ನಮಗಂತೂ. ನಮ್ಮ ದರ್ಶನ್ ಬ್ರೋಗೆ ಹೆಂಗೂ ಗೊತ್ತಿಲ್ಲ, ನಮ್ಗೆ ಇರೋಕ್ಕಾಗಲ್ಲ.
ಆಕ್ಚುಲಿ ಅಲ್ಲ ನಮಗೂನುವೆ.
ಹಂಗಾಗಿ ಹಾಂ, ಇವಾಗ ಲೋಕಲ್ ಇಲ್ಲಿಂದ ಎಮ್ ಟಿನೂ ಹೋಗ್ತಾ ಇದೆ. ಇಲ್ಲೂ ಲೋಡ್ ಸೆಟ್ ಆಗೈತೆ ಆಲ್ರೆಡಿ. ಇವಾಗ ಲೋಡ್ಗೆ ಹೋಗ್ತಾ ಇದೆ. ಲೋಡ್ ಎಲ್ಗಪ್ಪ ಅಂದರೆ ಇಲ್ಲಿಂದ ಇಲ್ಲೇ ಲೋಕಲ್ ಗುಬ್ಬಿ ಒಂದು ಡೆಲಿವರಿ, ಮತ್ತು ಇನ್ನೊಂದು ಶಿರಾ ಒಂದು ಡೆಲಿವರಿ. ಲೋಡಿಂಗ್ ಎಲ್ಲಪ್ಪ ಅಂದರೆ ಮಾಗಡಿ ಹತ್ರ ಎಲ್ಲ ಲೋಡ್ ಮಾಡ್ಕೊಂಡು ಎರಡು ಡೆಲಿವರಿ ಕೊಟ್ಕೊಂಡು ನಾಳೆ ಸಾಯಂಕಾಲ ಊರಿಗೆ ಹೋಗೋದು. ಊರಿಗೆ ಹೋಗಿ ನಾವು ಒಂದು ಎರಡು ದಿನ ರೆಸ್ಟ್ ಮಾಡ್ಕೊಂಡು ನೆಕ್ಸ್ಟ್ ಏನು ಪ್ಲ್ಯಾನಿಂಗ್ಸು ಏನೋ ನೋಡೋಣಂತೆ. ಯಾಕಂದರೆ ಒಂದು ತಿಂಗಳಾಗಿ ಬಂದು ಹೆಚ್ಚು ಕಮ್ಮಿ ನಾವು ರೆಸ್ಟೇ ಮಾಡಿಲ್ಲ, ನಾನ್ ಸ್ಟಾಪಾಗಿ ಗಾಡಿ ಓಡಿಸಿದ್ದೀವಿ. ರೆಸ್ಟ್ ಅಂದರೆ ಗುಜರಾತಲ್ಲಿ ಮಾಡಿದ್ವಿ ಬಿಡಿ ಮಲ್ಕೊಂಡು, ಅದು ವೇಸ್ಟು.
ಅದು ವೇಸ್ಟು.
ಬಟ್ ಈ ಟ್ರಿಪ್ ಅಂತೂ ಫುಲ್ ಟಯರ್ಡ್ ಆಗಿಬಿಟ್ಟಿದ್ದೀವಿ. ನಮಗಂತೂ ಕಣ್ಣು ಹಿಂಗೆ ಬಿಟ್ಟು ಮಾತಾಡೋಕೆ ಆಗ್ತಾ ಇಲ್ಲ. ರೆಸ್ಟ್ ಬೇಕೇ ಬೇಕು ಮನುಷ್ಯನಿಗೆ. ಆರು ದಿನಕ್ಕೆ ಐದು ಸಾವಿರ ಕಿಲೋಮೀಟ್ರ್ ಓಡಿಸಿದ್ಮೇಲೆ ಎರಡು ಮೂರು ದಿನ ಮನೇಲಿ ಇರಲೇಬೇಕು, ಇಲ್ಲಾಂದರೆ ತುಂಬ ಸಮಸ್ಯೆ ಆಗುತ್ತೆ. ಹಂಗಾಗಿ ಬನ್ನಿ ಇವಾಗ ಫಸ್ಟ್ ಇಲ್ಲಿಂದ ಹೊರಡೋಣ. ಲೋಡಿಂಗ್ ಪಾಯಿಂಟ್ ಎಲ್ಲಿ ಏನು ಅಂತ ತೋರಿಸ್ತೀನಿ ನಿಮಗೆ. ಲೋಡ್ ಮಾಡಿಕೊಂಡು ಆಮೇಲೆ ನಮ್ಮ ದರ್ಶನ್ ಬ್ರೋನ ಕಳ್ಸೋಣ ಮನೆಗೆ, ಬಸ್ ಹತ್ಸೋಣ. ಕೆಂಪು ಬಸ್.
ಕೆಂಬಸ್ ತುಂಬಾ ವರ್ಷಗಳಾಯ್ತು ಬ್ರೋ ನಾನು ಕೆಂಬಸ್ ಓಡಾಡಿ.
ನೀವು ಬಿಡ್ರಿ, ಕಾರಾಗ ಓಡಾಡೋರು ಸಾವ್ಕಾರ ಮಂದಿ, ಬಸ್ಸೆಲ್ಲ ಯಾಕೆ ಹತ್ತೀರಾ ಅಲ್ವಾ? ಬನ್ನಿ ಇವಾಗ ಇಲ್ಲಿಂದ ಹೋಗೋಣ. ರೂಟ್ ಬಂದು ನಾಗಮಂಗ್ಲ, ನಾಗಮಂಗ್ಲದಿಂದ ಹುಲಿಯೂರು ದುರ್ಗ ಹೋಗಿ ಹೋಗೋಣ ಅಂತ ಲೊಕೇಶನ್ ಹಾಕಿದ್ದೆ ಅದು ನೋಡಿ. ಇವಾಗ ಇರೋದು ಬಂದು ನಾವು ಮೇಲ್ಕೋಟೆ ಹತ್ರ ಜಕ್ನಳ್ಳಿ. ಇಲ್ಲಿಂದ ನಾಗಮಂಗ್ಲ ಹೋಗ್ಬೇಕು. ನಾಗಮಂಗ್ಲ ಹೋಗಿ ಅಲ್ಲಿಂದ ಸೀದಾ ಹುಲಿಯೂರು ದುರ್ಗ, ಹುಲಿಯೂರು ದುರ್ಗದಿಂದ ಮಾಗಡಿಗೆ ಹೋಗೋ ರೋಡಾಗ ಹೋಗಿ ಮತ್ತೆ ರೈಟ್ ತೊಗೊಂಡು ಇಲ್ಲಿಗೆ ಬರಬೇಕು. ಯಾವೂರಪ್ಪ ಇದು ಅಂದರೆ ಜಾಲ್ಮಂಗ್ಲ. ಜಾಲ್ಮಂಗ್ಲ ಹತ್ರ ಗಾಡಿ ಲೋಡ್ ಮಾಡಿಕೊಂಡು ಇಲ್ಲಿಂದ ತುಮಕೂರು ಗುಬ್ಬಿಗೆ ಹೋಗಿ ಖಾಲಿ ಮಾಡಬೇಕು ಒಂದು ಡೆಲಿವರಿ. ಅದಾದಮೇಲೆ ಸಿರಾ. ಟೋಟಲ್ ಹತ್ತು ಟನ್ ಮೆಟೀರಿಯಲ್ ಐತಂತೆ. ಗುಬ್ಬಿಲಿ ಏಳು ಟನ್ ಇಳಿಸಿ, ಪಾಗು ಯಾವುದು ಶಿರಾದಲ್ಲಿ ಮೂರು ಟನ್ ಇಳಿಸಿ ಅಲ್ಲಿಂದ ಹಿರಿಯೂರಿಗೆ ಹೋಗಬೇಕು. ಮತ್ತು ಹಿರಿಯೂರಿಂದ ಏನೇನು ಪ್ಲಾನಿಂಗ್ ಅಂತ ನಾಳೆ ಹೇಳ್ತೀನಿ ನಿಮಗೆ. ಇವಾಗಲೇ ಹೇಳಿದ್ರೆ ಅದು ಕ್ಯೂರಿಯಾಸಿಟಿ ಹೊಲ್ಟೋಗ್ತತೆ. ನಮ್ಮ ದರ್ಶನ್ ಬ್ರೋ ಇಲ್ಲ ಅಂದ್ರೆ ಏನಾಯ್ತು, ಒಬ್ಬನೇ ಓಡಿಸ್ತೀನಿ ಗುರು, ಒಬ್ಬನೇ. ಏನ್ ಬ್ರೋ, ಒಬ್ಬನೇ ಓಡಿಸೋಣ ಬ್ರೋ?
ಓಡಿಸ್ತೀರಾ ಬಿಡಿ ಬ್ರೋ.
ಎರಡು ವರ್ಷ ಬ್ರೋ ವೈಟಿ ತಗೊಂಡಾಗ ಒಬ್ಬ ಕ್ಲೀನರ್ ಇಲ್ದಂಗೆ ಒಬ್ಬನೇ ಓಡಿಸಿದ್ದೀನಿ. ಅದು ಹಗಲು ರಾತ್ರಿ ಗಾಡಿ ಲೋಡ್ ಆದರೆ ಖಾಲಿ ಆಗೋವರೆಗೆ ಎಲ್ಲೆಲ್ಲೂ ನಿಲ್ಲಿಸ್ತಾ ಇರಲಿಲ್ಲ ಅವಾಗ.
ನೋಡಿ ನೀನ
ಇವಾಗ ಹಂಗೆ ನಿಲ್ಸ್ ಮಲ್ಗ ಸೀನೇ ಇಲ್ಲ ಅವಾಗ. ಅಷ್ಟು ಅವಾಗ ಇದು ಒಂದೇನೋ ಅಂತಾರಲ್ಲ, ಎಕ್ಸೈಟ್ಮೆಂಟ್ ಅನ್ನೋಕ್ಕಿಂತ ಅಷ್ಟು ಉರ್ಪಿತ್ತು ಅವಾಗ ಗಾಡಿದು.
ಎಕ್ಸೈಟ್ಮೆಂಟ್. ಹ್ಮ್ ಹ್ಮ್
ಇವಾಗ ಸ್ವಲ್ಪ ಕಮ್ಮಿ ಆಗ್ಬಿಟ್ಟೆ ಸೀರಿಯಸ್ ಆಗಿ. ಬನ್ನಿ ಇವಾಗ ಇಲ್ಲಿಂದ ಹೋಗೋಣ, ನಾನ್ ಸ್ಟಾಪಾಗಿ ಲೋಡಿಂಗ್ ಪಾಯಿಂಟ್ಗೆ ಹೋಗೋಣ. ನಾವು ನಾಗಮಂಗ್ಲದಿಂದ ಹುಲಿಯೂರು ದುರ್ಗ ರೋಡಲ್ಲಿ ಹೋಗ್ತಾ ಇದೀವಿ. ಎಷ್ಟು ಮಳೆ ಬಂದೈತೆ ಗುರು, ಬಟ್ ಈ ಮರಗಳೆಲ್ಲ ಯಾಕೆ ಒಣಗೋಗಿದಾವೆ ಅಂತ ನಂಗೆ ಇವತ್ತಿನವರೆಗೂ ಗೊತ್ತಾಗ್ತಾ ಇಲ್ಲ. ಅವಾಗಿಂದ ಅದೇ ತಲೆ ಕೆಡಿಸ್ಕೊಂಡ್ ಕೂತೀವಿ ನೋಡಿ. ಎಲ್ಲ ಎ ಟು ಝೆಡ್ ಎಲ್ಲ ಮರನೂ ಒಣಗೋಗಿದೆ ನೋಡಿ. ಗಿಡದಲ್ಲಿ ಎಲೆ ಅನ್ನೋದೇ ಇಲ್ಲ ನೋಡಿ, ಯಾವುದೋ ಒಂದೊಂದ್ರಲ್ಲಿ ಇದಾವೆ. ಏನಿರ್ಬೋದು ಬ್ರೋ ರೀಸನು?
ಫುಲ್ ಒಣಗೋಗ್ಬಿಟ್ಟಿದೆ, ಗೊತ್ತಿಲ್ಲ. ಇಲ್ಲಿ ಮಳೆ ಜಾಸ್ತಿ ಇದೆಯಲ್ಲ ಬ್ರೋ.
ಮಳೆ ಎಷ್ಟೊಂದಿದೆ ಕೆಳಗಡೆ ಹುಲ್ಲು ನೋಡಿ, ಅದೇ ಕೆಳಗಡೆ ಹುಲ್ಲು ನೋಡಿ ಎಷ್ಟು ಬೆಳೆದಿದೆ.
ಹಾ
ಬಟ್ ಮರದಲ್ಲಿ ಏನಿರ್ಬೋದು ಲಾಜಿಕ್ ಇದ್ರದ್ದು? ಬೇವಿನ ಬ್ರೋ, ಬೇವಿನ ಮರದಾಗ ಎಲೆ ಇಲ್ಲ ಬ್ರೋ.
ಯಾರಾನ ಈ ಲೋಕಲ್ ಅವ್ರು ಇದ್ರೆ ಹೇಳಿ, ಏನಕ್ಕೆ ಈ ಮರಗಳಲ್ಲಿ ಎಲೆಗಳಿಲ್ಲ, ಎಲ್ಲ ಒಣಗೋಗಿದಾವೆ ಅಂತ. ಹಂಗೆ ಬರ್ತಾ ಬರ್ತಾ ಮಧ್ಯಾಹ್ನ ಊಟಕ್ಕೆ ಹುಲಿಯೂರ್ದುರ್ಗ ಹತ್ತತ್ರ ಬಂದ್ಮೇಲೆ ಇಲ್ಲೊಂದು ಹೋಟ್ಲಿತ್ತು, ಸೈಡ್ಗೆ ಹಾಕಿದೀವಿ. ಹೋಗಿ ಊಟ ಗೀಟ ಮಾಡ್ಕೊಂಡು ಬರೋಣ ಬನ್ನಿ. ಇದೇ ಹೋಟ್ಲಲ್ಲಿ ಏನಾನ. ಇವತ್ತಿನ ನಮ್ದು ಊಟ ಬಂದು ಎಗ್ ರೈಸು. ನಮ್ಮ ದರ್ಶನ್ ಬ್ರೋ ಮುದ್ದೆ ತಗೊಂಡಿದ್ರು, ಆಲ್ರೆಡಿ ಖಾಲಿ ಮಾಡಿಬಿಟ್ರು. ಅವ್ರು ಬೇಗ ಕೊಟ್ಟಿದ್ರು, ನಮ್ದು ಎಗ್ ರೈಸ್ ಮಾಡ್ಕೊಡೋದು ಲೇಟ್ ಆಯಿತು. ಫೈನಲ್ ಆಗಿ ಕಂಪ್ನಿ ಹತ್ರ ಬಂದಿದ್ದಾಯ್ತು. ಒಂದು ಅರ್ಧ ಕಿಲೋಮೀಟ್ರ್ ಐತೆ ಇಲ್ಲೇನೆ, ಜಾಲ್ಮಂಗ್ಲದಲ್ಲಿರೋದು ಇದು ಕಂಪ್ನಿ. ಇಲ್ಲಿಂದ ಲೋಡ್ ಮಾಡ್ತೀವಿ ನಾವು ಅವಾಗವಾಗ ರೆಗ್ಯುಲರ್ ಆಗಿ. ಫಸ್ಟು ಹೋಗಿ ಗಾಡಿ ತೊಳಿಬೇಕು, ಗಾಡಿ ನೋಡೋಕ್ಕಾಗಿಲ್ಲ ಬ್ರೋ ನನಗೆ.
ಹಾ, ತುಂಬಾ ಗಲೀಜಿದೆ.
ಅಲ್ಲ ಬ್ರೋ, ಆರು ದಿವ್ಸಕ್ಕೆ ಐದು ಸಾವಿರ ಕಿಲೋಮೀಟ್ರ್ ಓಡಿಸಿ ಎಲ್ಲಿ ತೊಳ್ಕೊಂಡು ಕೂತ್ಕೊಂತೀಯ ಬ್ರೋ? ಟೈಮ್ ಎಲ್ಲಿ ಸಿಗುತ್ತೆ ಬ್ರೋ?
Correct.
ಮಲ್ಗಕ್ಕೆ ಟೈಮ್ ಸಿಕ್ಕಿಲ್ಲ ನಮಗೆ. ಹಾಂ, ಇಲ್ಲಿಂದ ಇನ್ನೊಂದು ತ್ರೀ ಹಂಡ್ರೆಡ್ ಮೀಟರ್ಸ್ ಐತಿ. ಕೆರೆ ದಾಟಿದ ತಕ್ಷಣನೇ ಕಂಪ್ನಿ. ಎರಡೂವರೆ ಆಯಿತು ಕಂಪ್ನಿ ಹತ್ರ ಬರೋ ಅಷ್ಟೊತ್ತಿಗೆ. ಬೇಗ ಬೇಗ ಲೋಡ್ ಮಾಡಿ ಒಂದು ಐದು ಗಂಟೆ ಒಳಗೆ ಬಿಡಿಸ್ಬಿಡ್ತಾರೆ. ಬಂದ ತಕ್ಷಣ ಲೋಡಿಂಗ್ ಸ್ಟಾರ್ಟ್ ಮಾಡಿದ್ರು. ಟೋಟಲ್ ಹತ್ತು ಟನ್ನು, I ten ಬರೋಲ್ಲ, ಡೋರ್ ಲೆವೆಲಿಗೆ ಬರ್ಬೋದು ಅಷ್ಟೇ ಅನ್ಕೊಂಡು ನನ್ನ ಪ್ರಕಾರ. ನೋಡೋಣ ಎಷ್ಟಕ್ಕೆ ಬರುತ್ತೋ ನಿಮ್ಗೆ ಆಮೇಲೆ ಲೋಡ್ ಆದಮೇಲೆ ಹಗ್ಗ ಹಾಕಿದ್ಮೇಲೆ ತೋರಿಸ್ತೀನಿ. ಗಾಡಿ ಫುಲ್ ಲೋಡ್ ಆಗಿದ್ದಾಯಿತು, ಹಗ್ಗ ತಾಡ್ಪಲ್ಲೆಲ್ಲ ಹಾಕಿದ್ದಾಯಿತು, ಬಿಲ್ಲೆಲ್ಲ ಇಸ್ಕೊಂಬಂದಿದ್ದಾಯಿತು. ಬನ್ನಿ ಇವಾಗ ಇಲ್ಲಿಂದ ಹೊರಡೋಣ. ಹೋಗೋಣ ಬ್ರೋ, ತೊಗೊಂತೀರಾ ಮಾಗಡಿವರೆಗೂ ತೊಗೊಳ್ಳಿ. ಮತ್ತು ಅಲ್ಲಿಂದ ನಿಮಗೆ ಬೀಳ್ಕೊಡುಗೆ ಸಮಾರಂಭ ಬೇರೆ ಇದೆ ಇವತ್ತು.
Final good bye.
ಬರ್ತಿರಲ್ಲ ಮೂರು ದಿವ್ಸಕ್ಕೆ ಬನ್ನಿ, ಯಾಕೆ ಮಿಸ್ you. ಹೋಗೋಣ ಬನ್ನಿ. ಫೈನಲ್ ಆಗಿ ಮಾಗಡಿಗೆ ಬಂದಿದ್ದಾಯಿತು. ಟೈಮ್ ಬಂತು ಆರು ಗಂಟೆ ಮೂರು ನಿಮಿಷ. ನಮ್ಮ ದರ್ಶನ್ ಬ್ರೋ ಹೊರಡೋ ಟೈಮ್ ಬಂತು. ಲಗೇಜ್ ಪ್ಯಾಕ್ ಮಾಡ್ಕೊಂಡಿದ್ದಾರೆ.
Pack ಮಾಡಿ ಇಟ್ಕೊಂಡಿದ್ದೀನಿ.
ಹೋಗಿ ಯಾವಾಗ ಬರ್ತೀರಾ ಬ್ರೋ ಮತ್ತೆ?
Bye bye bro, miss you for three days.
ಸೋಮವಾರನ ಮಂಗಳವಾರನ?
ಸೋಮವಾರ ಬರ್ತೀನಿ. ನೀವು ನೀವು ಯಾವಾಗ ಬರ್ತೀರಾ ಹೇಳಿ ಈ ಕಡೆ. ಹ್ಮ್ ಹ್ಮ್
ನಾನು ಫೋನ್ ಮಾಡ್ತೀನಿ. ನಾನು ಈ ಕಡೆ ಆಗಿಲ್ಲ ಅಂದ್ರೂ ನಾನು ಫೋನ್ ಹಾಕ್ತೀನಿ, ಬಂದ್ಬಿಡಿ. ಲಾಂಗ್ ತುಂಬ ಇನ್ನೊಂದು ಟ್ರಿಪ್, ಸ್ಪೆಷಲ್ ಟ್ರಿಪ್ ಮಾಡೋಣ ಇನ್ನೊಂದು, ಏನಂತೀರಾ?
ಹ್ಮ್ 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 Surprise trip.
Okay, ಹುಷಾರಾಗಿ ಹೋಗಿ ಬನ್ನಿ, ಆರಾಮಾಗಿ ಹೋಗಿ ಆರಾಮಾಗಿ ಬನ್ನಿ.
Bye bye bro, ನೀವು ಹುಷಾರಾಗಿ ಹೋಗಿ.
ಅಯ್ಯ ನಮ್ದು ಎಲ್ಲಿ ಬ್ರೋ, ಇನ್ನು ಎಷ್ಟು ಕಿಲೋಮೀಟ್ರ್?
ಹ್ಮ್ ಎಂಬತ್ತು kilometre.
ಎಂಬತ್ತು ಕಿಲೋಮೀಟ್ರ್ ಹೋಗ್ಬೇಕು ಇಲ್ಲಿಂದ. ಮಲ್ಕೊಬೇಕು, ನಾಳೆ ಬೆಳಿಗ್ಗೆ ಖಾಲಿ ಮಾಡೋದು. ನಾವು ಬಂದು ಇವಾಗ ನಿಟ್ಟೂರು ಹತ್ರ ಹೋಗ್ಬೇಕು, ಗುಬ್ಬಿ ಬಿಟ್ಟು ಮುಂದೆ ನಿಟ್ಟೂರಿಗೆ. ಅಲ್ಲೋಗಿ ಗಾಡಿ ಖಾಲಿ ಮಾಡಿಸ್ಬೇಕು ನಾಳೆ ಬೆಳಿಗ್ಗೆ. ಇವಾಗೇನು ಖಾಲಿ ಆಗಲ್ವಂತೆ, ಹಂಗಾಗಿ ಆರಾಮಾಗಿ ಹೋಗೋಣ, ಏನು ಟೆನ್ಷನ್ ಇಲ್ಲ ನಮಗೆ. ನೀವು ಬನ್ನಿ ಫಸ್ಟ್ ಇಲ್ಲಿಂದ ಇವಾಗ ಬಿಡೋಣ, ನಿಧಾನಕ್ಕೆ ಹೋಗೋಣ. ಬ್ರೋ ಬಾಯ್ ಬ್ರೋ, ಸಿಗೋಣ ಮತ್ತೆ.
Bye bye bro, see you.
Okay ಹ್ಞೂ ಬನ್ನಿ ಇವಾಗ ನಾವು ಹೋಗೋಣ ಬ್ರೋ.
ಹುಷಾರು.
ಇಲ್ಲೇ ಬರುತ್ತೆ ಬಸ್ಸು, ಇಲ್ಲಿ ಬಸ್ ಬರುತ್ತೆ, ಹತ್ಕೊಂಡು ಆರಾಮಾಗಿ ಹೋಗ್ಬಿಡಿ.
ಹಾಂ ಹ್ಮ್.
ಫೈನಲ್ ಆಗಿ ಗುಬ್ಬಿಗೆ ಬಂದಿದ್ದಾಯ್ತು. ಇವಾಗ ಇಲ್ಲಿಂದ ಸ್ವಲ್ಪ ಮುಂದೆ ಹೋಗ್ಬಿಟ್ಟು ಲೆಫ್ಟ್ ತಗೊಂಡ್ಬೇಕು. ನಮಗೆ ಗುಬ್ಬಿ ಅನ್ಲೋಡಿಂಗ್ ಪಾಯಿಂಟ್ ಅಂತ ಹೇಳಿದ್ರು, ಬಟ್ ಇಲ್ಲಿಗೆ ಬಂದ್ಮೇಲೆ ಪಾರ್ಟಿಗೆ ಫೋನ್ ಮಾಡಿದ್ರೆ ನಿಟ್ಟೂರಿಗೆ ಬನ್ನಿ ಅಂದರು. ಹತ್ತು ಕಿಲೋಮೀಟ್ರ್ ಅಲ್ವಾ, ಏನು ಸಮಸ್ಯೆ ಇಲ್ಲ, ಹೋಗಿ ಖಾಲಿ ಮಾಡ್ಕೊಂಡು ಹಂಗಿಂದ ಶಿರಾಗ ಹೋಗ್ಬೇಕು. ಹೆಂಗಿರು ನಿಟ್ಟೂರ್ ಮೇಲೆ ಹೋಗ್ಬೇಕಿತ್ತು ನಾನು ಶಿರಾಗೆ, ಹಂಗಾಗಿ ಅಲ್ಲೇ ಹೋಗಿ ಖಾಲಿ ಮಾಡ್ಕೊಂಡು ಹೋಗೋಣ ಅಂತ. ನಿಟ್ಟೂರ್ಗೆ ಹೋಗಿ ಖಾಲಿ ಇವತ್ತಾಗಲ್ಲ, ಬೆಳಗ್ಗೆ ಆಗುತ್ತೆ. ಇಲ್ಲೆಲ್ಲ ಫಸ್ಟು ಪೆಟ್ರೋಲ್ ಬಂಕ್ ನೋಡಿ ಮಲಗಬೇಕು. ಕಣ್ ತೋರಿಸ್ತೀನಿ ನಿಮ್ಗೆ ನಮ್ಮ ಹೆಂಗಾಗಿದ್ದಾವೆ ಅಂತ, ಐದು ದಿನದ ಎಫೆಕ್ಟು ತೋರಿಸ್ತೀನಿ ಬನ್ನಿ. ಪೆಟ್ರೋಲ್ ಬಂಕ್ ಹತ್ರ ಹೋಗಿ ಗಾಡಿ ಆಲ್ಟ್ ಮಾಡಿ ಫಸ್ಟ್. ಅಲ್ಲಿಂದ ನಿಟ್ಟೂರು ಹತ್ತತ್ರ ಬಂದು ಇಲ್ಲೊಂದು ಪೆಟ್ರೋಲ್ ಬಂಕ್ ಸಿಕ್ತು. ಪೆಟ್ರೋಲ್ ಬಂಕಲ್ಲಿ ಗಾಡಿ ಸೈಡ್ಗೆ ಹಾಕ್ಬಿಟ್ಟು ಏನು ಇಲ್ಲೇ ಮಲ್ಕೊಂಡು ಬೆಳಗ್ಗೆ ಎದ್ದೋಗೋಣ ಅಂತ. ಇಲ್ಲೇ ನಮ್ಮ ಸಬ್ಸ್ಕ್ರೈಬರ್ ಇದ್ದಾರೆ ಒಳಗೆ, ಕೆಲಸ ಮಾಡ್ತಾರಂತೆ. ಗಾಡಿ ಬಂದ ತಕ್ಷಣ ನೋಡಿ ಇಲ್ಲೇ ಹಾಕೋಣ, ಏನು ಸಮಸ್ಯೆ ಇಲ್ಲ ಅಂದರು. ಇಲ್ಲೇ ಹಾಕ್ಕೊಂಡಿದ್ವಿ. ಬೆಳಗ್ಗೆ ಅವ್ರನ್ನ ಮೀಟ್ ಮಾಡಿಸ್ತೀನಿ.
ದರ್ಶನ್ ಬ್ರೋನು ಮನೆಗೆ ಹೋಗಿ ರೀಚ್ ಆದ್ರಂತೆ. ಇಷ್ಟು ದಿನ ಜೊತೆಗಿದ್ವಿ ಹೆಚ್ಚು ಕಮ್ಮಿ ಒಂದು ತಿಂಗಳಿಂದನೂ. ಇವತ್ತೇ ಅವರು ಮನೆಗೆ ಹೋಗಿದ್ದು. ಬರ್ತಾರೆ ನಾನು ಮೂರು ದಿವಸ ಅಷ್ಟೇ. ಅವ್ರದ್ದು ಸ್ವಲ್ಪ ಮನೆಗೆ ಫ್ಯಾಮಿಲಿ ಇರೋ ಕಾರಣದಿಂದ ಹಾಗಾಗಿ ಜಾಸ್ತಿ ದಿನ ಹೊರಗಿರೋಕ್ಕೂ ಆಗಲ್ಲ, ಮನೆಗೆ ಹೋಗ್ತಾ ಇರಬೇಕು. ಹಿಂಗೆ ಜೊತೆಗಿದ್ದವ್ರು ಬಿಟ್ಟೋಗ್ಬಿಟ್ರೆ ಸ್ವಲ್ಪ ಬೇಜಾರು ಅಷ್ಟೇ ಒಬ್ಬರೇ ಇರೋಕ್ಕೆ. ಊಟ ಗೀಟ ಎಲ್ಲ ಅಲ್ಲೇ ಮಾಡ್ಕೊಂಬಂದೆ, ಏನು ತೋರಿಸ್ಲಿಲ್ಲ ಅಷ್ಟೇ. ಡೈಲಿ ದರ್ಶನ್ ಬ್ರೋ ನಾನು ಜೊತೆಗೆ ತಿಂತಾಯಿದ್ವಿ, ಇವತ್ತು ಒಬ್ಬನೇ ತಿಂದೀನಿ ಅಷ್ಟೇ. ಸದ್ಯಕ್ಕೆ ಆರು ದಿನ ಆದಮೇಲೆ ಕಣ್ ತುಂಬ ನಿದ್ದೆ ಮಾಡೋ ದಿನ ಕೂಡ ಬಂತು. ಆರು ದಿನದಿಂದ ಮಲಗೇ ಇಲ್ಲ. ಆರು ದಿನಕ್ಕೆ ಐದು ಸಾವಿರ ಕಿಲೋಮೀಟ್ರ್ ಗಾಡಿ ಓಡಿಸೋದಂದರೆ ಸುಮ್ಮನೆ ಮಾತೇ ಅಲ್ಲ. ಹೇಳಕ್ಕೆ ಸುಲಭ ಇರ್ಬೋದು, ಬಟ್ ಓಡಿಸ್ದವ್ರಿಗೆ ಗೊತ್ತದ್ರ ಬಾಧೆಗಳು. ನಿದ್ದೆ ಹಿಂಗೆ ಕಣ್ಣು ಮುಚ್ಚಿಲ್ಲ ನೈಟ್ ಪೂರ್ತಿ ನಾವು ಯಾವತ್ತೂ. ಅಲ್ಲಿ ಎರಡು ಅವರ್ ಮೂರು ಅವರ್ ಎರಡು ಅವರ್ ಮೂರು ಅವರ್ ಮಲಗಿರೋದಷ್ಟೇ. ಇವಾಗ ಮಲಗಿದ್ರೆ ಬೆಳಗ್ಗೆವರೆಗೂ ಮಿಸ್ ಗಾಡ್ದಂಗೆ ಮಲಗ್ತೀವಿ ಖಂಡಿತ, ಅದಂತೂ ಪಕ್ಕ. ನಿದ್ದೆ ಹೆಂಗೆ ಬರುತ್ತಂದರೆ ಆಲ್ರೆಡಿ ನಿದ್ದೆ ನನಗೆ ಅಲ್ಲೇ ಬರ್ತಾಯಿತ್ತು. ಊಟ ಗೀಟ ಮಾಡ್ಕೊಂಡು ಬಂದೆ, ಹತ್ತು ಗಂಟೆ ಆಯ್ತು ಟೈಮು. ಇವಾಗ ಮಲ್ಕೊಂಡ್ರೆ ಬೆಳಗ್ಗೆವರೆಗೂ ಸ್ವಲ್ಪ ಮಿಸ್ ಗಾಡ್ದಂಗೆ ನಿದ್ದೆ ಮಾಡಿಕೊಂಡು ನಾಳೆ ಬೆಳಿಗ್ಗೆ ಹೋಗಿ ಖಾಲಿ ಮಾಡಿ ಮನೆಗೆ ಹೋಗಿ ರೆಸ್ಟ್ ಮಾಡಬೇಕು ಒಂದಿನ ಎರಡು ದಿನ ನೋಡೋಣ. ನಾಳೆ ಒಂದು ಲೋಡ್ ಬೇರೆ ಐತೆ, ಇನ್ನು ಕನ್ಫರ್ಮ್ ಮಾಡ್ಕೊಂಡಿಲ್ಲ, ಬೇಕು ಅಂತಂದೆ ಮನೆಗೆ ಹೋಗಿ ರೆಸ್ಟ್ ಮಾಡೋಣ ಅಂತ. ನೋಡೋಣ ಹೆಂಗಾಗುತ್ತೋ ಹಂಗೆ ಮಾಡೋಣ. ಮತ್ತು ನಾನು ಆಲ್ಮೋಸ್ಟ್ ಅಲ್ಲಿ ನೈಟ್ ಯಾರು ಫೋನ್ ಮಾಡಿದ್ರು ಆಲ್ಮೋಸ್ಟ್ ಅಲ್ಲಿ ಕಾಲ್ ಪಿಕ್ ಮಾಡ್ತೀನಿ, ಯಾಕಂದರೆ ನಮ್ಮ ಗಾಡಿಗಳು ರೋಡಲ್ಲಿ ಓಡಾಡ್ತಾ ಇರ್ತವೆ ಹಂಗಾಗಿ. ಬಟ್ ಇವತ್ತು ಮಾತ್ರ ಏನೇನು ಕೆಲಸ ಆಯಿತೋ ಎಲ್ಲ ಮುಗಿಸಿ ಫೋನಲ್ಲಿ ಎರಡೂ ಮೊಬೈಲ್ ಫ್ಲೈಟ್ ಮೋಡ್ಗೆ ಹಾಕಿ ಮಲಗ್ತಾ ಇರೋದು, ಕಣ್ಣು ತುಂಬ ನಿದ್ದೆ ಆಗಬೇಕಂತ. ಆಲ್ಮೋಸ್ಟ್ ಅಲ್ಲಿ ಯಾವತ್ತೂ ಫ್ಲೈಟ್ ಮೋಡ್ಗೆ ಹಾಕೋದು, ಸ್ವಿಚ್ ಆಫ್ ಮಾಡಿ ಮಲಗೋದು ಮಾಡ್ಕೊಳಲ್ಲ. ಬಟ್ ಇವತ್ತು ಅನಿವಾರ್ಯ, ಕಣ್ಣು ತುಂಬ ನಿದ್ದೆ ಆಗ್ಬೇಕಂದ್ರೆ ಅದು ಮಾಡಲೇಬೇಕು, ಇಲ್ಲಾಂದರೆ ನಿದ್ದೆ ಆಗಲ್ಲ. ಮತ್ತೆ ನೈಟ್ ಹೊತ್ತು ಎದ್ದು ಎದ್ರಂತೂ ನಿದ್ದೆ ಬರಲ್ಲ, ಒಂದು ಹೊತ್ನಾಗ ಎದ್ರಂತೂ ನಿದ್ದೆ ಬರಲ್ಲ. ಯಾಕಂದರೆ ಒಂದು ಆರು ದಿನದಿಂದ ಅಭ್ಯಾಸ ಆಗ್ಬಿಟ್ಟೈತಲ್ಲ ಅರ್ಧ ಅರ್ಧ ನಿದ್ದೆ ಮಾಡಿ. ಹಂಗಾಗಿ ಮನುಷ್ಯನಿಗೆ ನಿದ್ದೆ ಕೂಡ ತುಂಬ ಇಂಪಾರ್ಟೆಂಟು. ಕಚ್ಚಾ ಮಾಲ್ ತುಂಬಿದಾಗ ಏನು ಮಾಡೋಕ್ಕಲ್ಲ, ಬೇರೆ ಮಾಲಾಗ ಏನು ಬೇಕಾದ್ರೂ ಮಾಡ್ಕೊಬೋದು. ಓಕೆ, ಈ ವಿಡಿಯೋನ ಇಲ್ಲಿಗೆ ಮುಗಿಸೋಣ. ವೀಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಯಾರ್ಯಾರು ಚಾನಲ್ ಹೊಸ್ದಾಗಿ ನೋಡ್ತಾ ಇದ್ರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡ್ತಾರೆ. ಓಕೆ, ಎಲ್ರಿಗೂ ಬಾಯ್. ಮತ್ತು ನೆಕ್ಸ್ಟ್ ವ್ಲಾಗಲ್ಲಿ ಸಿಗೋಣ. ಅಲ್ಲಿವರೆಗೂ take care, tata, bye bye.